ಇವತ್ತಿನ ವಿಡಿಯೋದಲ್ಲಿ ಎಲೆಕ್ಟ್ರಿಕಲ್ ಕನ್ಸೀಲ್ಡ್ ಕಾಂಡ್ಯೂಟ್ಸ್ ಸ್ಲ್ಯಾಬ್ಗೆ ಹಾಕುವಾಗ ಯಾಕೆ ಸ್ಪ್ರಿಂಗನ್ನು ಬಳಸಬೇಕು ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತೇನೆ. ಇವ್ರು ನಮ್ಮ ಎಲೆಕ್ಟ್ರಿಷಿಯನ್ ಜಗದೀಶ್ ಅಂತ. ಜಗದೀಶ್, ಯಾಕಾಗಿ ಬಳಸಬೇಕು ಹೇಳ್ರಿ?
ಹಾಂ ಸರ್. ಸರ್, ಕಾಂಕ್ರೀಟಲ್ಲಿ ಸ್ಟ್ರೆಂತ್ ಹಿಡಿತೀವಿ ಸರ್ ಸ್ಪ್ರಿಂಗ್ ಹಾಕೋದ್ರಿಂದ. ಇಲ್ಲಾಂದ್ರೆ ಏರ್ ಕ್ರ್ಯಾಕರ್ಸ್ ಬರ್ತಾವೆ, ಪ್ಲಾಸ್ಟರ್ ಸರಿಯಾಗಿ ಕೊಡೋದಿಲ್ಲ.
ಓಕೆ,
ಆಮ್ಯಾಗ ಏನಾಗುತ್ತೆ ಅಷ್ಟೇ ಕ್ರ್ಯಾಕ್ಸ್ ಭಾಳ ಬರ್ತಾವೆ ಸರ್. ಮತ್ತು ಇದರಲ್ಲಿ ಸ್ಟ್ರೆಂತ್ ಚಲೋ ಇದೆ ಸ್ಪ್ರಿಂಗ್ ಹಾಕಿದ್ರಿಂದ.
ಒಂದು ಹಾಕಿ ತೋರಿಸ್ರಿ.
ಇದು ನಾರ್ಮಲ್ ಸರ್, ಈ ಥರ.
ಇದು ನಾರ್ಮಲ್.
ಇದು ಸ್ಪ್ರಿಂಗ್ ಹಾಕೋದು ಈ ಥರ.
ಓಕೆ, ನೋಡ್ರಿ, ಈ ರೀತಿ ಸ್ಪ್ರಿಂಗನ್ನು ನೀವು ಹಾಕಿ ಕಂಪ್ಲೀಟ್ ಸ್ಲ್ಯಾಬಿಗೆ ನೀವು ಕನ್ಸೀಲ್ಡ್ ಪೈಪ್ಲೈನ್ಸ್ ಮಾಡಿದಾಗ ಕಾಂಕ್ರೀಟ್ ಜೊತೆ ಬಾಂಡಿಂಗು ಚೆನ್ನಾಗಿರುತ್ತೆ.
ಹಾಂ ಸರ್.
ಹಾಗೂ ಕೆಲವೊಂದು ಕಡೆ ನೀವು ನೋಡಿರ್ತೀರಿ, ಕೆಳಗಡೆ ಪೈಪ್ಲೈನ್ಸ್ ಎಲ್ಲ ಎಲ್ಲಿ ರನ್ ಆಗಿರುತ್ತೆ, ಅಲ್ಲಿ ಕ್ರ್ಯಾಕ್ಸ್ ಬಂದಿರುತ್ತೆ, ಅದು ಕಂಪ್ಲೀಟ್ಲಿ ಅವಾಯ್ಡ್ ಆಗುತ್ತೆ. ಇದು ಪ್ಲೇನಲ್ಲಿ ಹಾಕಿದಾಗ ನೀವು ಕಾಂಕ್ರೀಟ್ ಜೊತೆ ಬಾಂಡಿಂಗ್ ಅಷ್ಟಾಗಿ ಸಿಗೋದಿಲ್ಲ. ಸೊ ಆದಷ್ಟು ಇದು ಚಿಕ್ಕದಾದ್ರೂ ಇದನ್ನ ಕಡೆಗಣಿಸಬೇಡಿ, ಇದನ್ನೊಂದು ಕಾಳಜಿ ವಹಿಸಿ ಕೆಲಸ ಮಾಡಿ. ಧನ್ಯವಾದಗಳು.